ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಒಂದು ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದರೆ ನಿಮ್ಮ ಪ್ರಶ್ನೆಗಳು, ಅದಕ್ಕೆ ನನ್ನ ಉತ್ತರಗಳು. ಈ ಒಂದು ವಿಡಿಯೋ ಸ್ವಲ್ಪ ಲೆಂದಿ ಆಗಬಹುದು. ಸರಿಯಾಗಿ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ಅಂದಾಗ ಮಾತ್ರ ಕೆಲವೊಂದು ಡೌಟ್ಸ್ಗಳು ಕ್ಲಿಯರ್ ಆಗಬಹುದು ಅಂತ ಅಂದ್ಕೊಂಡಿದ್ದೇನೆ. ನೋಡಿ ಸ್ನೇಹಿತರೆ, ಭಾಳಷ್ಟು ಜನ ಅಂದರೆ ಭಾಳಷ್ಟು ಜನ 1:1 ತಾತ್ಕಾಲಿಕ ಲಿಸ್ಟು ಯಾವಾಗ? ನೋಡಿ ಸ್ನೇಹಿತರೆ, ಈಗಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಸಂಪೂರ್ಣವಾಗಿ ಹೇಗೆ ತಯಾರಿಸುತ್ತಾರೆ, ಆ ಒಂದು ಪ್ರೊಸೆಸ್ ಹೇಗಿರುತ್ತೆ ಮತ್ತು ರಿಯಲ್ ಫ್ಯಾಕ್ಟ್ ಏನು ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ಅದು ನಿಮ್ಮ ಡೇಟ್ ಬಗ್ಗೆ ಸಂಪೂರ್ಣ ಕ್ಲಾರಿಫೈ ಮಾಡುತ್ತೆ. ಇಲ್ಲಿ ಜಸ್ಟ್ ನಾ ಯಾವಾಗ ಅಂತ ನಿಮ್ಮ ಪ್ರಶ್ನೆಗೆ ನನ್ನ ಡೈರೆಕ್ಟ್ ಉತ್ತರ ಆಗಿರ್ತವೆ. ಕ್ಲಾರಿಫೈ ಆಗಿ ವಿಡಿಯೋ ಡೇಟ್ ಬಗ್ಗೆ ವಿಡಿಯೋ ಬೇಕಂದರೆ ಒಂದು ವಿಡಿಯೋ ಇದೆ, ಹೋಗಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಡೇಟ್ ಯಾವಾಗ ಬಿಡ್ಬೋದು ಅಂದರೆ ಈಗಾಗಲೇ ಹೇಳಿದ್ದೇನೆ, ಸೆಪ್ಟೆಂಬರ್ನಿಂದ ಅಕ್ಟೋಬರ್ವರೆಗೂ ನಿಮ್ಮ ಡೇಟ್ 1:1 ಲಿಸ್ಟ್ ಬಿಡ್ಬೋದು ಅಂತ ಹೇಳ್ತೇನೆ. ನೋಡಿ ಸ್ನೇಹಿತರೆ, 1:1 ತಾತ್ಕಾಲಿಕ ಲಿಸ್ಟ್ ಬಿಟ್ಟ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತಾ? ಇದು ಕೂಡ ಭಾಳಷ್ಟು ಜನ ಕೇಳ್ತಾ ಇದ್ರಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ಬೋದು, ಇರದೇನೂ ಇರ್ಬೋದು. ಏಕೆಂದರೆ ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡಿಲ್ಲ ಅವರು. ಹೀಗಾಗಿ ನಿಮಗೆ ಫಿಸಿಕಲ್ನಲ್ಲಿಯೇ ಡಾಕ್ಯುಮೆಂಟ್ ಮೂಲ ದಾಖಲಾತಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಡೆಸಲ್ಲ ಅಂತ ಅಂದ್ಕೊಂಡಿದ್ದೇನೆ. ಆದರೂ ಈ ಒಂದು ಎಲ್ಲ ಒಂದು ನೇಮಕಾತಿ ಹಕ್ಕನ್ನು ಅವರು ನೇಮಕಾತಿ ಪ್ರಾಧಿಕಾರದವರು ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ನಿಗಮ ಮಂಡಳಿಗಳು ನಡೆಸಿದ್ರೆ ಮಾತ್ರ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸುತ್ತಾರೆ. ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸಿದ್ರೆ ಎಲ್ಲಿ ನಡೆಸ್ತಾರೆ ಅಂತ ಭಾಳಷ್ಟು ಜನನು ಕೇಳಿದ್ರಿ. ನೋಡಿ ಸ್ನೇಹಿತರೆ, ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಿಮ್ಮ ಒಂದು ನಿಗಮ ಮಂಡಳಿಗ ಅಥವಾ ಕಂಪನಿಯ ಕಚೇರಿ ಇರುತ್ತೆ ಅಲ್ವಾ, ಆ ಒಂದು ಕಚೇರಿಯಲ್ಲಿ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಮತ್ತು ಇನ್ನೊಂದು ಡೌಟ್ಸ್, ಮೆಡಿಕಲ್ ಇರುತ್ತಾ? ಎಲ್ಲ ಸೆಲೆಕ್ಷನ್ ಲಿಸ್ಟ್ ಆದಮೇಲೆ ಮೆಡಿಕಲ್ ಇರುತ್ತಾ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ದರೆ. ನೋಡಿ ಸ್ನೇಹಿತರೆ, ಯಾವುದೇ ತರಹದ ಮೆಡಿಕಲ್ ಇರುವುದಿಲ್ಲ. ನಿಮಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿರೋದ್ರಿಂದ ಯಾವುದೇ ಇಲ್ಲಿ ಮೆಡಿಕಲ್ ನಡೆಸುವುದಿಲ್ಲ. ಇದು ಕೇವಲ ಫಿಸಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ದಾರೆ. ಫಿಸಿಕಲ್ನಲ್ಲಿ ಬಿಟ್ಟರು ಬಿಡ್ಬೋದು, ಇಲ್ಲ ಅಂದರೆ ಇಲ್ಲ. ಹಾಗಾಗಿ ಮೆಡಿಕಲ್ ಯಾವುದೇ ಇರುವುದಿಲ್ಲ. ಇದು ಕ್ಲಾರಿಫೈ ಆಯಿತಾ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಇನ್ನೊಂದು ಡೌಟು, ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ತೆಗೆದುಕೊಂಡು ಭಾಳ ದಿನ ಆಯಿತು ಸರ್, ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಮತ್ತೆ ಬೇಡ್ತಾರೆ ಅಥವಾ ಮತ್ತೊಂದು ಡಿಸ್ಟಿಕ್ ಹಾಸ್ಪಿಟಲ್ನಲ್ಲಿ ತುಂಬಿಕೊಂಡು ಹೋಗಬೇಕಾ ಅಂತೇಳಿ ಭಾಳಷ್ಟು ಜನ ಕೇಳ್ತಾಯಿದ್ರಿ. ನೋಡಿ ಸ್ನೇಹಿತರೆ, ಒಂದು ಸಾರಿ ನೀವು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ತೆಗೆದುಕೊಂಡು ಬಂದರೆ ಸಾಕು. ಅದು ನಿಮ್ಮ ರಿಕ್ರೂಟ್ಮೆಂಟ್ ಮುಗಿಯುವವರೆಗೂ, ನಿಮ್ಮ ನೇಮಕಾತಿ ಮುಗಿಯುವವರೆಗೂ ಇರುತ್ತೆ. ಯಾವುದೇ ಬದಲಾವಣೆ ಮಾಡುವಂಥದ್ದು ಅವಶ್ಯಕತೆ ಇರುವುದಿಲ್ಲ. ಹೀಗಾಗಿ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಬಗ್ಗೆ ಯಾವುದೇ ವರಿ ಮಾಡಬೇಡಿ. ನಿಮ್ಮ ಒಂದು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಚೆನ್ನಾಗಿ ಜೋಪಾನವಾಗಿ ಇಟ್ಕೊಳ್ಳಿ. ಅದೇ ತುಂಬಿಕೊಂಡು ಬಂದಿರುವುದೇ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ಡೌಟ್ ಅಂದರೆ PH ಅವರನ್ನು ಮತ್ತೆ ಮೆಡಿಕಲ್ ಮಾಡ್ತಾರಾ? ಹೌದು ಸ್ನೇಹಿತರೆ, ಫಿಸಿಕಲ್ನವರಿಗೆ ಮತ್ತೆ ಮೆಡಿಕಲ್ ಮಾಡೇ ಮಾಡ್ತಾರೆ. ಏಕೆಂದರೆ ಇಲ್ಲಿ ಫಿಸಿಕಲ್ ಹಿಯರಿಂಗ್ ಫಿಸಿಕಲ್ ಡಿಫಿಷಿಯನ್ಸಿ ಇರೋದ್ರಿಂದ ಆ ಒಂದು ಟೆಸ್ಟ್ ಸೆಲೆಕ್ಷನ್ ಆದ ಬಳಿಕ ಮತ್ತೊಮ್ಮೆ ಮಾಡ್ತಾರೆ. ಇದು ಕೂಡ PHನವರಿಗೆ ಕ್ಲಾರಿಫೈ ಆಯ್ತು ಅಂದ್ಕೊಂಡಿದ್ದೇನೆ. PHದವರನ್ನು ಹೊರತುಪಡಿಸಿ ಯಾವುದೇ ಒಂದು ಕೆಟಗರಿ, ಯಾವುದೇ ಒಂದು ಅಭ್ಯರ್ಥಿಗೆ ಮೆಡಿಕಲ್ ನಡೆಸುವುದಿಲ್ಲ. ಇದು ಕ್ಲಾರಿಫೈ ಆಗಿದೆ. ಮತ್ತು ಇನ್ನೊಂದು ತುಂಬ ಜನರು ಕೇಳ್ತಾಯಿದ್ರು, ನಂದು ಸ್ಕೋರ್ ಜಾಸ್ತಿ ಇದೆ ಸರ್, ಒಂದು GMನಲ್ಲಿ ಸೆಲೆಕ್ಟ್ ಆಗಿದ್ದೇನೆ, ಒಂದು ವೇಳೆ ಸ್ಕೋರ್ ನನ್ನ ಸ್ಕೋರ್ಗೆ ಬಂದು ಕಟ್ ಆಫ್ ನಿಂತರೆ ನಾನು ಹೊರಗಡೆ ಹೋಗುತ್ತೇನೆ, ಹಾಗಾಗಿ ನಮ್ಮ ಕಾಸ್ಟ್ನಲ್ಲಿ ನಾನು ಸೆಲೆಕ್ಟ್ ಆಗ್ಬೋದು, ಹಾಗಾಗಿ GMನಲ್ಲಿ ತೆಗೆದುಕೊಂಡು ಹೋಗಿ GMನಲ್ಲಿ ಆಗದೇ ಇದ್ದರೆ ನಮ್ಮ ಕೆಟಗರಿಯಲ್ಲಿ ಸೆಲೆಕ್ಟ್ ಮಾಡ್ತಾರಾ ಅಂತ ಭಾಳಷ್ಟು ಜನ ಕೇಳ್ತಾ ಇದ್ದರೆ. ನೋಡಿ ಸ್ನೇಹಿತರೆ, ಇದು ತಪ್ಪು. ನೀವು ಫಸ್ಟಿಗೆ 1:5 ಲಿಸ್ಟ್ ಬಿಟ್ಟಿರ್ತಾರಲ್ವ, ಆ ಒಂದು ಲಿಸ್ಟ್ನಲ್ಲಿ ಯಾವ ಒಂದು ಕೆಟಗರಿ ಅಥವಾ GMನಲ್ಲಿ ಸೆಲೆಕ್ಟ್ ಆಗಿದ್ದಾರೆ ನೋಡಿ, ಅದೇ ಒಂದು ಪ್ರೊಸೆಸ್ ಮುಂದುವರಿಸ್ತಾ ಹೋಗುತ್ತಾರೆ. ಈಗಾಗಲೇ ಫಿಸಿಕಲ್ ಪಾಸ್ ಆಗಿದ್ದೀರಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ನು ನಡೆಸಿದ್ದಾರೆ, ಮತ್ತೊಮ್ಮೆ ನಡೆಸ್ಬೋದು. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ. ಹೀಗಾಗಿ ಯಾವುದೇ ಒಂದು ನೀವು GMನಲ್ಲಿ ಸೆಲೆಕ್ಟ್ ಆದರೆ ನಿಮ್ಮ ಕೆಟಗರಿಗೆ ತಂದು ಹಾಕುವುದಿಲ್ಲ. ನಿಮ್ಮ GMನಲ್ಲಿ ಸೆಲೆಕ್ಟ್ ಆದರೆ ಆಯಿತು, ಇಲ್ಲ ಅಂದರೆ ಇಲ್ಲ. ಇದು ಸ್ನೇಹಿತರೆ ಒಂದು ಕ್ಲಾರಿಫೈ ವಿಡಿಯೋ ಆಗಿತ್ತು. ಇನ್ನೊಂದು ಸ್ನೇಹಿತರೆ ಇಂಪಾರ್ಟೆಂಟ್, ನಾವು ಒಂದು ವೇಳೆ 1:1 ಸೆಲೆಕ್ಟ್ ಫೈನಲ್ ಲಿಸ್ಟಲ್ಲಿ ಬಂದರೆ ನಾವು ಬೇಡಿದ ಒಂದು ಊರು ಅಥವಾ ನಮ್ಮ ಒಂದು ಸ್ಟೇಷನ್ ಕೊಡ್ತಾರಾ ಅಂತೇಳಿ ಭಾಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ ಸ್ನೇಹಿತರೆ, ಇದು ಯಾವುದೇ ನಿಮಗೆ ನೀವು ಯಾವುದೇ ಸ್ಕೋರ್ ಹೆಚ್ಚಿಗಿರಲಿ ಕಡಿಮೆ ಇರಲಿ ಯಾವುದೇ ಮ್ಯಾಟ್ರ್ ಆಗೋದಿಲ್ಲ. ನೀವು ಒಂದು ಯಾವ ಸೆಲೆಕ್ಟ್ ಆಗಿರ್ತೀರಲ್ಲ ಆ ಒಂದು ನಿಗಮ ಮಂಡಳಿ ಅಥವಾ ಕಂಪನಿ ನಿಮಗೆ ಸೀಟ್ ಅಲೋಕೇಟ್ ಮಾಡುತ್ತೆ. ಯಾವ ಒಂದು ಊರಿಗೆ ಅಥವಾ ಸ್ಟೇಷನ್ಗೆ ಚಾರ್ಜ್ ತೆಗೆದಬೇಕು ಅಂಥೇಳಿ ಅವರು ನಿರ್ಧಾರ ಮಾಡುತ್ತೆ. ಆ ಒಂದು ಆರ್ಡ್ರ್ ಕಾಪಿಯಲ್ಲಿ ನಿಮ್ಮ ಒಂದು ಯಾವ ಒಂದು ಊರು ಅಥವಾ ಯಾವ ಒಂದು ಸ್ಟೇಷನ್ನಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೋಗಿ ನೀವು ರಿಪೋರ್ಟ್ ಮಾಡಿ ಜಾಯ್ನ್ ಆಗಬೇಕು. ಇದು ಆಗಿತ್ತು ಸ್ನೇಹಿತರೆ ಒಂದು ಕ್ಲಾರಿಫೈ ವಿಡಿಯೋ. ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಯಾವುದಾದ್ರೂ ಡೌಟ್ಗಳು ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ನಿಮಗೆ ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನು ಮಾಡುತ್ತೇನೆ.
ಅದನ್ನು ಡೌಟ್ ಕ್ಲಾರಿಫೈ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಡೇಟ್ ಬಿಟ್ಟೇ ಬಿಡ್ತಾರೆ. ಎಲ್ಲರೂ ಕಾಮ್ ಆ್ಯಂಡ್ ಕೂಲಿಂದ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತು ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.